PRAJA BANDHU ನೋಡ್ರಪ್ಪೋ ನೋಡ್ರಿ, ಕೇಳ್ರಪ್ಪೋ ಕೇಳ್ರಿ.
ಟ್ರಾಫಿಕ್ ಕಂಟ್ರೋಲ್ ಮಾಡ್ತಾವ್ರೆಲ್ಲ.
ಏನ್ ಸರ್ ಎತ್ತಿಸ್ತಾ ಇದ್ರಲ್ಲ?
ಹಾಂ, ಓಡಾಡಕ್ಕೆ ಸಂಚಾರ.
ಎಲ್ಲ ಅವನ್ ಕುತ್ಕೊಂಡ್ಬಿಟ್ರೆ ಬಸ್ಗಳೆಲ್ಲ
ಹೂವಿನ ಅಂಗಡಿಯವರೆಲ್ಲ ಇದ್ರಲ್ಲ, ಈಗ ಈ ಕಡೆಗೆ, ನಾಳೆ ಆ ಕಡೆ, ಎಲ್ಲ ಕಡೆ ಎತ್ತಿಸ್ತಾವ್ರೆ. ಇಲ್ಲಿ ಆಟೋ ಸ್ಟ್ಯಾಂಡು. ಹಾಂ ಹಾಂ
ಬರೀಲಿ.
ಹಾಂ, ಹಂಗಿರಲಿ ಹಂಗಿರಲಿ. ನೂತನ ಸರ್ಕಲ್ ಇನ್ಸ್ಪೆಕ್ಟ್ರು ಕುಣಿಗಲ್ಲು ಮಾಧ್ಯ ನಾಯಕ್ ಅವರು ಟ್ರಾಫಿಕ್ ಸಮಸ್ಯೆಗೆ ಒಂದು ಮುಕ್ತಿ ಕಾಣಿಸೋಕೆ ಮುಂದಾಗಿದ್ದಾರೆ. ಮಾಧ್ಯ ನಾಯಕ್ ಅವರು ಹೊಸ್ದಾಗಿ ಬಂದಿರೋಂಥ ಕುಣಿಗಲ್ ಇನ್ಸ್ಪೆಕ್ಟರು ಸಾಹೇಬರು ಮುಕ್ತಿ ಕಾಣಿಸೋಕೆ ಸಂಚಾರ ವ್ಯವಸ್ಥೆ ಸರಿಪಡಿಸ್ತಾ ಇದ್ದಾರೆ. ಸಾರ್ವಜನಿಕರೆಲ್ಲ ಸಹಕಾರ ಕೊಡಬೇಕು ಅಂತ ಹೇಳ್ತಾ ಇದ್ದಾರೆ. ನಾಳೆ ದೊಡ್ಡ ದೊಡ್ಡ ಹೂವಿನ ಅಂಗಡಿಗಳನ್ನು ಸರಿಪಡಿಸ್ತೀವಿ ಅಂತ ಭರವಸೆ ನೀಡಿದ್ದಾರೆ. ಹಾಂ, ನೋಡ್ರಪ್ಪೋ ನೋಡ್ರಿ, ಕೇಳ್ರಪ್ಪೋ ಕೇಳ್ರಿ. ಕುಣಿಗಲ್ ಪಟ್ಟಣದಲ್ಲಿ ಸಂಚಾರ ಅವ್ಯವಸ್ಥೆಗೆ ಮುಕ್ತಿ ನೀಡಲು ಶ್ರಮ ಪಡುತ್ತಿರುವ ಪೊಲೀಸ್ ಇಲಾಖೆ, ಸಾರ್ವಜನಿಕರು ಸಹಕರಿಸುವಂತೆ ಮನವಿ ಮಾಡ್ತಿದ್ದಾರೆ. ಈ ಕಡೆ ಇದ್ದ ತುಮಕೂರು ರಸ್ತೆಯಲ್ಲಿದ್ದಂಥ ಆಟೋ ಸ್ಟ್ಯಾಂಡನ್ನು ಗ್ರಾಮ ದೇವತೆ ಕಡೆ ಹಾಕಿದ್ದಾರೆ. ಇಲ್ಲಿ ಮಾರ್ತಿದ್ದಂಥ ಹೂವಿನ ಅಂಗಡಿಯವ್ರನ್ನ ಎತ್ತಿಸಿದ್ದಾರೆ, ಹೂವಿನ ಬುಟ್ಟಿಯವ್ರನ್ನ. ನಾಳೆ ಆ ಕಡೆ ಕಾಣ್ತಾ ಇರೋಂಥ ದೊಡ್ಡ ದೊಡ್ಡ ಅಂಗಡಿಯವ್ರನ್ನೆಲ್ಲ ಹಿಂದಕ್ಕೆ ಹಾಕಿಸ್ತೀವಿ ಅಂತ ಹೇಳಿದ್ದಾರೆ. ಅದ್ರ ಬಗ್ಗೆನೇ ಗಮನ ಹರಿಸಿದ್ವಿ. ಸಂಚಾರ ವ್ಯವಸ್ಥೆ ಸುಗಮಗೊಳಿಸಲು ಪೊಲೀಸ್ ಇಲಾಖೆಯವರು ಶ್ರಮ ಪಡ್ತಿದ್ದಾರೆ. ನೋಡಿ, ಬೃಹತ್ ಲಾರಿಗಳೆಲ್ಲ ಸಲೀಸಾಗಿ ತಿರುಕೊಂಡು ತುಮಕೂರು ಕಡೆ ಪ್ರಯಾಣ ಬೆಳೆಸಿದವೆ. ನೋಡಿ, ಬೃಹತ್ ಲಾರಿಗಳು. ಹಾಂ, ಇವತ್ತ ಸುಮಾರು 2 ಗಂಟೆ ಟೈಮು ಕಾರ್ಯಾಚರಣೆ ಮಾಡಿದ್ದಾರೆ. ಪೊಲೀಸ್ ಆಡಳಿತ ವ್ಯವಸ್ಥೆ ಸಂಚಾರ ವ್ಯವಸ್ಥೆಯನ್ನು ಸುಗಮಗೊಳಿಸಲು ಶ್ರಮ ಪಡುತ್ತಿದೆ. ಗ್ರಾಮ ದೇವತೆ ಸರ್ಕಲ್ಲು. ಸಾರ್ವಜನಿಕರೆಲ್ಲ ಸಹಕಾರ ಕೊಡಬೇಕು.
ಸಾಕೋದು ಅಲ್ಲಿಗೆ ಮುಂದಾಡೆ ಸ್ಟಾಪ್ ಮಾಡಿದಾಗ ಇಲ್ಲಿ ತುಮಕೂರು ಬೆಂಗಳೂರು ಹೋಗೋದು ಯಾವ
ಮಾಡಿಬಿಟ್ರೆ ನಮಗೆ ಈಗ ಜನ ಕೇಳೋ
ಕ್ಯಾಮ್ರಾನೇ ನೋಡ್ಕೊಂಡು ಹೋಯ್ತವ್ರೆ ಸಾಹೇಬ್ರು.
ಹ್ಞೂ, ಜನ ಅಲ್ಲಿ ಇದು ಮಾಡಬೇಕಲ್ಲ.
ಬ್ಯಾಂಕ್ ಎದುರು.
ಗ್ರಾಮದೇವತೆ ವೃತ್ತದಲ್ಲಿ ನೂತನವಾಗಿ ಅಳವಡಿಸುವ ಬ್ಯಾರಿಕೇಡ್ ಒಂದು ಭಾಗ ತುಮಕೂರಿಗೆ ಸಂಚರಿಸುವ ಭಾಗವಾಗಿರುತ್ತದೆ, ಮತ್ತೊಂದು ಭಾಗ ನೇರವಾಗಿ ಬೆಂಗಳೂರು ಕಡೆಗೆ ಸಂಚರಿಸುವುದಾಗಿರುತ್ತದೆ. ಚಾಲಕರು ನೋಡಿಕೊಂಡು ಸಾಗಬೇಕಾಗಿ ಪೊಲೀಸರು ಮನವಿ ಮಾಡಿದ್ದಾರೆ. ಬೆಂಗಳೂರಿಗೆ ಹೋಗುವವರು ಒಂದು ಭಾಗ, ತುಮಕೂರಿಗೆ ಹೋಗುವವರು ಒಂದು ಭಾಗ ಡಿವೈಡ್ ಮಾಡಲಾಗಿದೆ. ಕನ್ಫ್ಯೂಸ್ ಮಾಡಿಕೊಂಡು ತುಮಕೂರಿಗೆ ಹೋಗುವವರು ಬೆಂಗಳೂರು ಕಡೆಗೆ ಬಂದರೆ ಸ್ವಲ್ಪ ಅಪಘಾತಗಳಾಗುತ್ತವೆ. ಆದ್ದರಿಂದ ಈ ಬ್ಯಾರಿಕೇಡ್ ಇರುವ ವ್ಯವಸ್ಥೆ ಸಮೀಪ ನೋಡಿಕೊಂಡು ಚಾಲಕರು, ದ್ವಿಚಕ್ರ ವಾಹನಕರು, ಇತರೆ ಚಾಲಕರು ನೋಡಿ, ಇದನ್ನು ಆಟೋದನ್ನು ಹೆಂಗೆ ಹೆಂಗೆ ತಿರುಗಿಸ್ತಾವನಿ. ಓಯ್ ನೋಡಿ, ಆ ಥರ ತಿರುಗಿಸ್ಬಾರ್ದು. ಬತ್ತ ಲೆಫ್ಟಲ್ಲೇ ಬಂದ್ಬಿಡ್ಬೇಕಲ್ಲಿ. ಆ ಥರ ಬರ್ಬೇಕು ಲೆಫ್ಟಲ್ಲಿ. ಅವನು ಬೆಂಗ್ಳೂರಿಗೆ ಹೋಗೋ ಬಸ್ಸು ಬೆಂಗ್ಳೂರಿಗೆ ಹೋಗ್ತವೆ ನೋಡಿ. ಇವನು ಯಾರು ಆ ಕಡೆ ಅಲ್ವನೇ ಹೋಗೋದು? ನೋಡಿ, ಅವ್ರು ಯಾರೋ ಹೆಣ್ಮಕ್ಳು ಹಿಂಗೆ ಬರ್ತಾವೆ ನೋಡಿ ನೋಡಿ ನೋಡಿ. ಹಾಂ ಹಾಂ ಈ ಥರ ಬಂದುಬಿಟ್ರೆ ನೀವು ಆ ಸೈಡ್ ಬರ್ಬೇಕು ಕಣವ. ಹ್ಞೂ, ನೀವು ಆ ಸೈಡ್ ಬಂದರೆ ಇಲ್ಲಿ ಪ್ರಾಬ್ಲಮ್ ಆಗ್ತವೆ. ಅದನ್ನು ಸ್ವಲ್ಪ ನೋಡ್ಕೋಬೇಕು. ಇನ್ನೊಂದೆರಡು ಡಿವೈಡ್ರು ಜಾಗನ ಇನ್ನೊಂದು ಸ್ವಲ್ಪ ಉದ್ದ ಇಡಬೇಕು ಪೊಲೀಸ್ನವರು. ಇನ್ನೊಂದು ಸ್ವಲ್ಪ.
PRAJA BANDHU ನೋಡ್ರಪ್ಪೋ ನೋಡ್ರಿ, ಕೇಳ್ರಪ್ಪೋ ಕೇಳ್ರಿ.